ಓಂ ನಮಃ ಶಿವಾಯ. ಕಾರ್ತೀಕ ಮಾಸದ ಪುರಾಣ ಅಧ್ಯಾಯ ಹದಿನಾರು. ಶ್ರೀಮನ್ನಾರಾಯಣನು ಜಲಂಧರನ ಲೋಕವನ್ನು ತಲುಪಿದಾಕ್ಷಣ ರಾಕ್ಷಸನ ಪತ್ನಿ ಬೃಂದೆಗೆ ದುಸ್ವಪ್ನಗಳು ಬೀಳಲಾರಂಭಿಸಿತು. ಕನಸಿನಲ್ಲಿ ತನ್ನ ಪತಿಯು ಎಮ್ಮೆಯನ್ನೇರಿ ಹೋದಂತೆ, ನಗ್ನನಾಗಿ ತಿರುಗಾಡಿದಂತೆ, ಮೈಗೆ ಎಣ್ಣೆ ಪೂಸಿಕೊಂಡಂತೆ, ಕಪ್ಪು ಬಣ್ಣದ ಹೂಗಳ ಮಾಲೆಯನ್ನು ಕೊರಳಿಗೆ ಧರಿಸಿದಂತೆ, ತಲೆಯನ್ನು ಬೋಳಿಸಿಕೊಂಡಂತೆ, ದಕ್ಷಿಣ ದಿಕ್ಕಿನ ಕಡೆಗೆ ಪ್ರಯಾಣ ಮಾಡಿದಂತೆ, ಅರಮನೆ ಸಹಿತವಾಗಿ ಸಾಗರದಲ್ಲಿ ಮುಳುಗಿ ಹೋದಂತೆ ಕನಸುಗಳ ಅನುಭವವಾಯಿತು. ಆಗ ಬೃಂದೆಯು ಕನಸಿನಿಂದ ಎದ್ದು ದೇವರನ್ನು ಸ್ಮರಿಸಿದರೂ ಆಕೆಯ ಮನಸ್ಸು ಏನೋ ಅನಿಷ್ಟವು ಒದಗಲಿದೆ ಎಂಬುದನ್ನು ಊಹಿಸಿದಳು. ಅವಳ ಮನಃಶಾಂತಿಯೇ ಕಲಕಿ ಹೋಯಿತು. ಹೀಗಿರುವಾಗ ಆಕೆಯು ಬೇಸರವನ್ನು ಪರಿಹರಿಸಿಕೊಳ್ಳಲು ವನವಿಹಾರಕ್ಕೆ ಹೊರಟಳು. ಆಗ ಅವಳಿಗೆ ಸಿಂಹದಂತೆ ಮುಖವಿದ್ದ ರಾಕ್ಷಸರು ಕಾಣಿಸಿದರು. ಅವರನ್ನು ನೋಡಿ ಹೆದರಿದ ಬೃಂದೆಯು ಅಲ್ಲಿಂದ ಬೇಗನೆ ಓಡಿ ಹೋದಳು. ಅಲ್ಲಿ ಆಕೆಗೆ ಋಷ್ಯಾಶ್ರಮವೊಂದು ಕಾಣಿಸಿತು. ಅಲ್ಲಿ ಶಿಷ್ಯ ಸಮೇತರಾದ ಮುನಿಗಳನ್ನು ಕಂಡು ನಮಸ್ಕಾರ ಮಾಡಿ, ಓ ಮುನಿವರ್ಯ, ನನ್ನನ್ನು ರಕ್ಷಿಸಿ ಎಂದು ಪ್ರಾರ್ಥಿಸಿದಳು. ಆಗ ಋಷಿಯು ಆಕೆಯನ್ನು ಅಟ್ಟಿಸಿಕೊಂಡು ಬರುತ್ತಿದ್ದ ರಾಕ್ಷಸರನ್ನು ನೋಡಿದನು. ಋಷಿಯ ಹೂಂಕಾರ ಮಾತ್ರದಿಂದಲೇ ರಾಕ್ಷಸರು ಪಲಾಯನಗೈದರು. ಧೈರ್ಯ ತೆಗೆದುಕೊಂಡು ಬೃಂದೆಯು ಮುನಿಗೆ ಮತ್ತೊಮ್ಮೆ ವಂದಿಸಿ, ನೀವು ನನ್ನ ಆಪತ್ತನ್ನು ಪರಿಹರಿಸಿದಿರಿ, ನಿಮ್ಮಲ್ಲಿ ನನ್ನ ಕ್ಲೇಶಗಳನ್ನು ಹೇಳಿಕೊಳ್ಳುತ್ತೇನೆ. ನನ್ನ ಪತಿಯಾದ ಜಲಂಧರನು ಶಿವನೊಡನೆ ಯುದ್ಧಕ್ಕೆ ಹೊರಟಿದ್ದಾನೆ. ಅಲ್ಲಿ ಅವನ ಪರಿಸ್ಥಿತಿಯು ಹೇಗಿದೆಯೋ ಆತಂಕವಾಗಿದೆ. ನೀವು ನನ್ನನ್ನು ಸಲಹಬೇಕು ಎಂದು ಬಿನ್ನಹ ಮಾಡಿದಳು. ಆ ಮಹರ್ಷಿಗಳು ತಮ್ಮ ಯೋಗ ದೃಷ್ಟಿಯಿಂದ ಕ್ಷಣಕಾಲ ನೋಡಿ ಆಕಾಶದೆಡೆಗೆ ಗಮನ ಹರಿಸಿದರು. ಆಗ ಇಬ್ಬರು ವಾನರರು ಅಲ್ಲಿ ಕಾಣಿಸಿಕೊಂಡರು. ಋಷಿಗಳು ತಮ್ಮ ಕಣ್ಣ ಸನ್ನೆಯಿಂದಲೇ ಅವರಿಗೆ ತಮ್ಮ ಆಜ್ಞೆಯನ್ನು ತಿಳಿಸಿದರು. ಆ ಎರಡು ಕಪಿಗಳು ಮತ್ತೆ ಆಕಾಶಕ್ಕೆ ಹಾರಿದವು. ಸ್ವಲ್ಪ ಸಮಯದಲ್ಲಿಯೇ ಆ ಕಪಿಗಳು ಜಲಂಧರನ ಕತ್ತರಿಸಿದ ತಲೆ ಹಾಗೂ ದೇಹವನ್ನು ಋಷಿಗಳ ಮುಂದಿಟ್ಟರು. ತನ್ನ ಪತಿಯ ಮೃತದೇಹವನ್ನು ಕಂಡು ಬೃಂದೆ ಮೂರ್ಛೆ ಹೋದಳು. ಮತ್ತೆ ಎಚ್ಚರಗೊಂಡು ಋಷಿಯ ಪಾದಗಳಿಗೆರಗಿ ರೋದಿಸಿದಳು. ತನ್ನ ಪತಿಯನ್ನು ಮತ್ತೆ ಬದುಕಿಸಿರೆಂದು ಬೇಡಿದಳು. ಆಗ ಋಷಿಗಳು ನಸುನಕ್ಕು, ಶಿವನಿಂದ ಹತರಾದವರು ಬದುಕಲು ಸಾಧ್ಯವೇ ಇಲ್ಲ, ಆದರೂ ನಿನ್ನ ಮೇಲಿನ ಕರುಣೆಯಿಂದ ಆತನನ್ನು ಬದುಕಿಸಲು ಯತ್ನಿಸುವೆ ಎಂದು ಭರವಸೆ ನೀಡಿ ಮಾಯವಾದರು. ಹೀಗೆ ಋಷಿಯು ಮಾಯವಾದೊಡನೆಯೇ ಜಲಂಧರನು ಪದೇ ಪದೇ ಆಕೆಯನ್ನು ಆಲಂಗಿಸಿಕೊಂಡು ಆನಂದಾಶ್ರುಗಳನ್ನು ಸುರಿಸಿದನು. ಬೃಂದೆಯು ಪುನಶ್ಚೇತನಗೊಂಡ ತನ್ನ ಪತಿಯನ್ನು ಕಂಡು ರೋಮಾಂಚಿತಳಾದಳು. ಅವರಿಬ್ಬರೂ ಆ ಸುಂದರವಾದ ವನದಲ್ಲಿ ಸುರತಮಗ್ನರಾದರು. ಮರುಕ್ಷಣವೇ ಪತಿವ್ರತೆಯಾದ ಬೃಂದೆಗೆ ಇವನು ನನ್ನ ಪತಿಯಲ್ಲ, ಮಹಾ ಮಾಯಾವಿಯಾದ ಮಹಾವಿಷ್ಣುವೇ ಎಂದು ತೋರಿತು. ಆ ಕ್ಷಣ ಕುಪಿತಳಾಗಿ ಬೃಂದೆಯು, ಹೇ ವಿಷ್ಣು, ನನ್ನ ಪಾತಿವ್ರತ್ಯವನ್ನು ಮೋಸದಿಂದ ಕೆಡಸ್ ಕೆಡಿಸಿರುವೆ. ಆದ ಕಾರಣ ನಿನ್ನ ಅನುಚರರಾದ ಆ ಮಾಯಾವಾನರರು ರಾಕ್ಷಸರಾಗಲಿ, ನೀನು ಪರಸ್ತ್ರೀ ಸಂಗಿಯೆಂಬ ಹೆಸರಿಗೆ ಗುರಿಯಾಗುವೆ. ನಿನಗೆ ಮುಂದೆ ಭಾರ್ಯವಿಯೋ ಭಾರ್ಯಾವಿ ಯೋಗವಾಗಲಿ. ನಿನ್ನ ಸಹಚಾರಿಯಾದ ಆದಿಶೇಷನೊಡನೆ ಕಾಡು ಮೇಡು ಅಲೆಯುವಂತಾಗಲಿ. ಕಪಿಗಳ ಸಹಾಯವೇ ನಿನಗೆ ಗತಿ ಎಂದು ಶಪಿಸಿದಳು. ಹೀಗೆ ನಾರಾಯಣನನ್ನು ಶಪಿಸಿದ ಬೃಂದೆಯು ತನ್ನ ಮಹಿಮೆಯಿಂದ ಅಗ್ನಿಯನ್ನು ಸೃಷ್ಟಿಸಿಕೊಂಡು ಅದರಲ್ಲಿ ಪ್ರವೇಶಿಸಿ ಭಸ್ಮವಾದಳು. ಆಗ ಮಹಾವಿಷ್ಣುವು ಸಹ ಆಕೆಯ ಪಾತಿವ್ರತ್ಯಕ್ಕೆ ಚಕಿತನಾಗಿ ಕ್ಷಣಕಾಲ ದುಃಖಿತನಾದನು ಎಂಬಲ್ಲಿಗೆ ಕಾರ್ತೀಕ ಮಾಸದ ಮಹಿಮೆಯ ಹದಿನಾರನೆಯ ಅಧ್ಯಾಯವು ಮುಕ್ತಾಯವಾಯಿತು.
Thanks for watching this video. Please subscribe my YouTube channel for more videos. Thank you.